ಪ್ರೀತಿಯ ಬಂದವರೇ ನೀವೆಲ್ಲರೂ ನಿರೀಕ್ಷೆಯಿಂದ ಕಾಯ್ತಾ ಇದ್ದಾಳೆಯೊಂದಿಗೆ ನಿಮ್ಮ ಶಿಲೆ ಅಭಿಮಾನದ ಟೇಕೆಗಳೊಂದಿಗೆ ಸಿದ್ದರಾಮಯ್ಯ ಸಾಹೇಬ ನಾಮ ಜನರು ಶಿವನ ನೆರವೇರಿಸಿದಂತ ಉಮೇಶ್ ಮತ್ತು ತಂಡದವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಮುಂದಿಡುವ ಮೆರುಗನ್ನ ತರೋದ್ರ ಮೂಲಕ ಈ ವೇದಿಕೆಯನ್ನ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಕಾಣುವ ನಾವು ಈ ವೇದಿಕೆಗೆ ಆಹ್ವಾನಿಸೋಣ ಹಾಗೆ ಗೋವಿ ಗುರುಪೀಠದ ಮಾಸ ಪೂಜ್ಯ ನಿರಂಜನಾನಂದಪುರಿ ಸ್ವಾಮೀಜಿಯವರು ಪೂಜ್ಯ ಸಿದ್ದರಾಮಯ್ಯನವರು ಇವರೆಲ್ಲರೂ ಕೂಡ ಜ್ಯೋತಿ ಬೆಳೆಸೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿದ್ದಾರೆ ಆಧ್ಯಾತ್ಮದ ಕಡೆಗೆ ನಡೆದ ಮಹಾನ್ ಸಂತರು ಇವರು ಜಯಂತಿಯನ್ನು ಆಚರಿಸುತ್ತಿರುವುದು ನಮ್ಮೆಲ್ಲರಿಗೂ ತುಂಬ ಪೂಜ್ಯ ಸ್ವಾಮೀಜಿಯವರು ಹಾಗೂ ಮಲ್ಲಣ್ಣವರು ಮತ್ತು ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಕನಕದಾಸ ಇದೀಗ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ಚಿತ್ರದತ್ತ ಎಸ್ ಎಸ್ ಮಲ್ಲಿಕಾರ್ಜುನವರೇ ಸಮಾಜದ ಯುವ ನಾಯಕರು ಬಡವರ ಬಂದು ಹಿಡಿದು ಮನಕುಲವೆಲ್ಲ ಒಂದೇ ಎಂಬ ಏಕತೆಯ ಮಂತ್ರವನ್ನು ಸಾರಿದ ಸಂತ ಕವಿ ಕನಕದಾಸರು ಹಾಗೆ ವೇದಿಕೆ ಮೇಲೆ ನಮ್ಮ ಹೆಚ್ ಆಂಜನೇಯ ಸಾಹೇಬರು ಕೂಡ ವೇದಿಕೆ ಮೇಲೆ ಇದ್ದಾರೆ ಮಾತಿ ಗೋಬಿ ಸಮಾಜದ ಗುರುಗಳಲ್ಲಿ ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಈ ಕ್ಷೇತ್ರದಲ್ಲಿ ಇಂದಿನ ಚುನಾವಣೆಯಲ್ಲಿ ಚುನಾವಣೆಗೆ ಮೊದಲು ಮಾತಾಡಿ ಅವರ ರಾಜ್ಯದಲ್ಲಿ ಈ ಶಕ್ತಿ ಯೋಜನೆಯನ್ನು ಜಾರಿ ತರಬೇಕು ಆ ಕಾರ್ಯಕ್ರಮವನ್ನು ಕೂಡ ಜಾರಿ ತಂದಿದ್ದೇವೆ ಬೆಳಗ್ಗೆ ಯುವ ಜನೋತ್ಸವದಲ್ಲಿ ಯುವ ನಿಧಿ ಬಗ್ಗೆ ಕೂಡ ಮಾತನಾಡಿದ್ದೇವೆ ಯುವಕರಿಗೆ ಯಾರಾದ್ರೂ ಎಫ್ ಅಕಾಡೆಮಿಯಲ್ಲಿ ಮಧ್ಯಪ್ರದೇಶದಲ್ಲಿ ನಡೆದಂತ ಪಾಸಿಂಗ್ ಔಟ್ ಪೆರೇಡ್ ಪೋರ್ ಮಧ್ಯಪ್ರದೇಶ ಇಲ್ಲಿ ಮೂವತ್ತೊಂದನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಜನ್ಮ ಜಯಂತಿ ರಾಷ್ಟ್ರೀಯ ಏಕ್ತಾ ದಿವಸ್ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ಏಕತಾ ದಿವಸ್ ಬರೋ ಮಹಿಳಾ ಕಮಾಂಡೆಂಟ್ ಆಗಿ ಅವರು ಲೇಡಿ ಆಫೀಸರ್ ಆಗಿ ಮಹಿಳಾ ಕಮಾಂಡೆಂಟ್ ಆಗಿ ಅಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಇದೀಗ ಈ ಸಭೆಯನ್ನ ಉದ್ದೇಶಿಸಿ ನಮ್ಮೆಲ್ಲರ ಯುವ ನಾಯಕರು ಶ್ರೀ ಸಬಲೀಕರಣ ಅಂತ ಹೇಳ್ತಾರೆ ಶ್ರೀ ಸಬಲೀಕರಣ ಅಂತ ಬಾಯಲ್ಲಿ ಹೇಳೋದಲ್ಲ ಶ್ರೀ ಸಬ ಮನವಿ ಪತ್ರ ಮನವಿ ಪತ್ರ ಕೊಡಿ ಬೇಗ ಬೇಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೆಲಿಕಾಪ್ಟರ್ ಬೇಗ ಟೇಕ್ ಆಫ್ ಆಗಬೇಕಾಗಿದೆ ನಾವು ಇಲ್ಲಿ ಅವ್ರ ಸಮಯನ ವ್ಯರ್ಥ ಮಾಡಿದ್ರೆ ಅವರು ಮತ್ತೆ ಭಾಷಣ ಕಡಿಮೆ ಮಾಡಿಬಿಡ್ತಾರೆ ಸಿದ್ದರಾಮಯ್ಯ ಸಾಹೇಬರು ಜಾಸ್ತಿ ಮಾತಾಡಬೇಕು ಅಂದ್ರೆ ನಾವು ಅವ್ರ ಸಮಯವನ್ನು ಜಾಸ್ತಿ ತಿನ್ಬಾರದು ಜೊತೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದ್ರಲ್ಲಿ ಹಾಲಿಕಲ್ ಎಸ್ ಟಿ ಅರಮಾವ ಅವರು ಹಾಗೂ ಇಟಗುಡಿ ಮಂಜುನಾಥ್ ಅವರು ಲಿಂಗರಾಜ್ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಕನಕದಾಸರ ಬಗ್ಗೆ ಿಕೇಂದ್ರ ದಾವಣಗೆರೆಗೂ ನಮ್ಮ ಸಮಾಜಕ್ಕೂ ಇರ್ತಕ್ಕಂಥ ನಂಟನ್ನು ಎರಡು ಮಾತಿನಲ್ಲಿ ಹೇಳಬೇಕಾಗುತ್ತೆ ಏನು ನಾವು ಕನಕ ಗುರುಪೀಠವನ್ನ ಮಾಡಿದಂತ ಸಂದರ್ಭದಲ್ಲಿ ಇಡೀ ರಾಷ್ಟ್ರ ರಾಜ್ಯದ ಸಮಾಜಕ್ಕೆ ಊಟ ಕೊಟ್ಟಂತ ಸಮಾಜ ಮತ್ತು ಜನ ಮತ್ತು